ನಮಸ್ತೆ, Jay Gau Mata. ಎಲ್ಲರಿಗೂ Pushpavatika farm ಗೆ ಸ್ವಾಗತ. ನೋಡಿ, ಇವತ್ತೇ A2 milk ಬಗ್ಗೆ, ಆಮೇಲೆ A2 ghee ಇರ್ಬೋದು, cow product ಬಗ್ಗೆ ನನಗೆ ತಿಳಿದಿದ್ದನ್ನು ವಿಷಯ ಹಂಚ್ಕೊಳ್ಳೋಣ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ನೀವು A2 milk ಯಾರ್ಯಾರು ಯೂಸ್ ಮಾಡ್ತಾಯಿದ್ದೀರಿ ಗೊತ್ತಿರೋರು ಕೆಲವ್ರಿಗೆ ಗೊತ್ತಿರುತ್ತೆ. ಇದರಲ್ಲಿ ಬೀಟಾ ಕೇಸಿನ್ ಅಂತ ಹೇಳಿ ಒಂದು ಅತಿ ಅಮೂಲ್ಯವಾದ, ಆಮೇಲೆ ಸಿಕ್ಕಾಪಟ್ಟೆ ನಮಗೆ ಅವಶ್ಯಕವಾದ ಒಂದು ಪ್ರೋಟೀನ್ ಇರುತ್ತೆ ಇದರಲ್ಲಿ. ಇದು A2 ಅಂದರೆ ಬೀಟಾ ಕೇಸಿನ್ ಅಂತ ಹೇಳಿ ಆ ಒಂದು ಪ್ರೋಟೀನ್ ಸಿಗುತ್ತೆ. ಅದು ನಮಗೆ ತುಂಬ ಆರೋಗ್ಯಕ್ಕೆ ತುಂಬ ಬೇಕಾದಂಥ ಒಂದು ಪ್ರೋಟೀನ್. ಆಮೇಲೆ ಇದರಲ್ಲಿ ನಮಗೆ ಪ್ರಮುಖವಾಗಿ ಏನೇನು ಲಾಭಗಳಿದೆ ಅಂತ A2 ಮಿಲ್ಕಿಂದ ಒಂದು ಹೇಳ್ತೀನಿ. ಯಾರಿಗೆ ಆದರೆ ಅಜೀರ್ಣಕ್ರಿಯೆ ಇರುತ್ತೆ, ಅಜೀರ್ಣದ ಪ್ರಾಬ್ಲಮ್ ಇರುತ್ತೆ, ಅದರಲ್ಲಿ ಮಕ್ಕಳಿಗಿರ್ಬೋದು, ಸ್ವಲ್ಪ ವಯಸ್ಸಾದವರಿಗೆ, ಸ್ವಲ್ಪ ದುರ್ಬಲರಂದರೆ ಸ್ವಲ್ಪ ವೀಕ್ನೆಸ್ ಹೆಚ್ಚಿಗೆ ಇರುವಂಥವ್ರು ಈ ಥರ ಎಲ್ಲ ಇರ್ತಾರೆ. ಅವರಿಗೆಲ್ಲ ಏನಾಗುತ್ತೆ ಅಂದರೆ ತುಂಬ ಪ್ರಾಬ್ಲಮ್ಸ್ ಇರುತ್ತೆ. ಅಂಥವರಿಗೆ ಒಂದು ನೀವು ರಾಮಬಾಣ ಅಂತಲೇ ಅಂದ್ಕೋಬೋದು ಈ A2 milk. ಆಮೇಲೆ ಇದರಲ್ಲಿ ಇನ್ನೊಂದೇನು ಅಂದರೆ ಇಮ್ಯುನಿಟಿ ಬೂಸ್ಟರ್. ನಿಮಗೆ ಇಮ್ಯುನಿಟಿ ತುಂಬ ಸಿಗುತ್ತೆ ಇದರಲ್ಲಿ. ನೀವು ಈ ಹಾಲನ್ನು ಉಪಯೋಗ ಮಾಡೋದ್ರಿಂದ ತುಂಬ ಇಮ್ಯುನಿಟಿ ಸಿಗುತ್ತೆ. ಆಮೇಲೆ ನಿಮಗೆ ಇನ್ನೊಂದು ಏನು ಬೆನಿಫಿಟ್ ಆಗುತ್ತೆ ಅಂದರೆ, ಕೆಲವರಿಗೆ ಬಾಡಿಯಲ್ಲಿ ಪೇನ್ ಇರುತ್ತೆ, ಎಲುಬುಗಳಿರ್ಬೋದು, ಹಲ್ಲು ನೋವು ಇರುತ್ತೆ, ಹಲ್ಲುಗಳು ಬಲ ಆಗಿರಲ್ಲ, ಅಂದರೆ ಗಟ್ಟುಮುಟ್ಟಾಗಿರಲ್ಲ ಕೆಲವರಿಗೆ. ಬಲಪಡಿಸ್ಕೊಳ್ಬೋದು ನೀವು ಹಲ್ಲುಗಳನ್ನು. ಯಾಕೆ ಅಂತ ಹೇಳಿದ್ರೆ ಇದರಾಗೆ ಕ್ಯಾಲ್ಸಿಯಂ, ವಿಟಮಿನ್ ಡಿ ಇರುತ್ತೆ. ಇವಾಗ ತುಂಬ ಜನ ಡಾಕ್ಟರ್ಗಳು ಹೇಳ್ತಾರೆ ಕ್ಯಾಲ್ಸಿಯಂ, ವಿಟಮಿನ್ ಡಿ ಟ್ಯಾಬ್ಲೆಟ್ ತಗೊಳ್ಳಿ ಅಂತ. ನೀವು ಈ ಹಾಲು ತಗೊಳ್ಳೋದ್ರಿಂದ ನಿಮಗೆ ಕ್ಯಾಲ್ಸಿಯಂ, ವಿಟಮಿನ್ ಡಿ ಟ್ಯಾಬ್ಲೆಟ್ ತಗೊಳ್ಳೋವಂಥ ಕೆಲಸ ಇಲ್ಲ. ಆಮೇಲೆ ಪುಟ್ಟ ಪುಟ್ಟ ಮಕ್ಕಳಿಗಿರ್ಬೋದು, ಈಗ ಎಜುಕೇಷನ್ ಮೆದುಳಿನ ಬೆಳವಣಿಗೆ ಎಲ್ಲರಿಗೂ ಅವಶ್ಯಕತೆ ಇದೆ, ಬಟ್ ಅದರಲ್ಲಿ ಮಕ್ಕಳಿಗೆ ತುಂಬ ಅವಶ್ಯಕತೆ ಇರುತ್ತೆ ಮೆದುಳಿನ ಬೆಳವಣಿಗೆಗೋಸ್ಕರ. ಇದು ತುಂಬ ಕೆಲಸ ಮಾಡುತ್ತೆ. ಆಮೇಲೆ ಹೃದಯ ರೋಗಕ್ಕೆ ಯಾರಿಗೆ ಹಾರ್ಟ್ ಪ್ರಾಬ್ಲಮ್ ಇರುತ್ತೆ ಅಂತ ಇಟ್ಕೊಳ್ರಿ, ನಮ್ಮನ್ನು ತುಂಬ ಶಾಂತವಾಗಿಡುತ್ತೆ. ಈ ಹಾಲನ್ನು ಕುಡಿಯೋದ್ರಿಂದ ಮನುಷ್ಯ ತುಂಬ ಶಾಂತವಾಗಿರ್ತಾನೆ. ಅವನು ಶಾಂತವಾಗಿದ್ದ ಅಂದರೆ ನಿಮಗೆ ಹಾರ್ಟ್ ಪ್ರಾಬ್ಲಮ್ಮು ಆಲ್ರೆಡಿ ಕಮ್ಮಿ ಆಗಿಬಿಡುತ್ತೆ. ಹಾರ್ಟ್ ಪ್ರಾಬ್ಲಮಿಗೂ ನಿಮಗೆ ತುಂಬ ಒಳ್ಳೆಯದು. ಆಮೇಲೆ ಕಾಲೆಸ್ಟ್ರಾಲು, ಎಲ್ಲರಿಗೂ ಕೊಲೆಸ್ಟ್ರಾಲ್ ಕೊಲೆಸ್ಟ್ರಾಲ್ ಕೊಲೆಸ್ಟ್ರಾಲ್. ಈಗ ಕೊಲೆಸ್ಟ್ರಾಲನ್ನು ನಿಯಂತ್ರಣಕ್ಕೆ ತರುತ್ತೆ. ಈಗ ಎಷ್ಟೇ ಬ್ಯಾಡ್ ಕೊಲೆಸ್ಟ್ರಾಲ್ ಇದ್ದರೂ ಇದರಲ್ಲಿರೋಂಥ ಗುಡ್ ಕೊಲೆಸ್ಟ್ರಾಲು ನಿಮ್ಮ ಬ್ಯಾಡ್ ಕೊಲೆಸ್ಟ್ರಾಲನ್ನು ಕಂಟ್ರೋಲಿಗೆ ತಂದುಬಿಡುತ್ತೆ. ಆಮೇಲೆ ಈ ಗರ್ಭಿಣಿಯರಿಗಿರ್ಬೋದು, ವಯಸ್ಸಾದವರಿಗೆ, ಮಕ್ಕಳಿಗೆ ಸಿಕ್ಕಾಪಟ್ಟೆ ಪೌಷ್ಟಿಕಾಂಶಗಳು ಇದರಲ್ಲಿ ತುಂಬಿರುತ್ತೆ. ತುಂಬ ಬೆನಿಫಿಟ್ ಅಂದರೆ ತುಂಬ ಬೀಳುತ್ತೆ. ಆಮೇಲೆ ನಿಮ್ಮ ದೇಹವನ್ನು ಯಾವಾಗಲೂ ತಂಪಾಗಿಡುತ್ತೆ, ಮನಸ್ಸನ್ನು ಶಾಂತಿಯಾಗೂ ಇಡುತ್ತೆ. ದೇಹ ತಂಪಿರುತ್ತೆ, ಮನಸ್ಸು ಶಾಂತವಾಗಿರುತ್ತೆ. ಅದ್ರ ಜೊತೆಗೆ ನೀವು A2 ದೇಸಿ ತುಪ್ಪ ಯೂಸ್ ಮಾಡಬೇಕು ಅಂತ ಇಟ್ಕೊಳ್ರಿ. ಹಾಲಿನ ಬಗ್ಗೆ, ಹಾಲಲ್ಲಿ ಅಷ್ಟೆಲ್ಲ ಇದೆ, ತುಪ್ಪದಲ್ಲೂ ಸೇಮ್ ಇರುತ್ತೆ. ತುಪ್ಪದಲ್ಲಿ ಹೆಚ್ಚಾಗಿ ಮೆದುಳಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಬ್ರೈನನ್ನು ತುಂಬ ಶಕ್ತಿಶಾಲಿಯಾಗಿ ಮಾಡುತ್ತೆ. ಸಿಕ್ಕಾಪಟ್ಟೆ ಶಾರ್ಪ್ ಆಗ್ತಾರೆ ನಿಮ್ಮ ಇದನ್ನು ದೇಶಿ ತುಪ್ಪವನ್ನು ಯೂಸ್ ಮಾಡೋದ್ರಿಂದ. ಆಮೇಲೆ ನಿಮ್ಗೆ ಏನಾಗುತ್ತೆ ಅಂದರೆ ನೆನಪಿನ ಶಕ್ತಿ, ಏಕಾಗ್ರತೆ ಇದೆಲ್ಲ ತುಂಬ ಹೆಚ್ಚಾಗುತ್ತೆ. ಚರ್ಮಕ್ಕೆ ಈಗ ಯಾಕಂದರೆ ಎಲ್ಲ ಆ ಎಣ್ಣೆ ಆಯಿಲನ್ನು ಯೂಸ್ ಮಾಡಬೇಡಿ, ಈ ಆಯಿಲನ್ನು ಯೂಸ್ ಮಾಡಬೇಡಿ ಅಂತ ಹೇಳ್ತಾರೆ. ಆ ಕಾರಣದಿಂದ ನೀವು ತುಪ್ಪವನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಚರ್ಮಗಳಿಗೆ ನೈಸರ್ಗಿಕವಾದ ಹೊಳಪು ಬರುತ್ತೆ. ನಿಮಗೆ ನ್ಯಾಚುರಲ್ ಬ್ಯೂಟಿ ಅಂತ ಹೇಳ್ತಾರಲ್ವ, ಹಾಗಾಗಿ ಬಹಳ ಪರಿಣಾಮ ಆಗಿರುತ್ತೆ ನಿಮಗೆ. ಅದಕ್ಕೋಸ್ಕರ ತುಪ್ಪದಲ್ಲಿ. ಆಮೇಲೆ ಮತ್ತೇನೆಂದರೆ ಜೀರ್ಣಕ್ರಿಯೆಗೆ ತುಪ್ಪ ತುಂಬ ಹೆಲ್ಪ್ ಮಾಡುತ್ತೆ. ಆಮೇಲೆ ಕೆಲವು ಜನರಿಗೆ ಸಂಧಿ ನೋವು, ಎಲುಬು ನೋವು, ಆಮೇಲೆ ಬ್ಯಾಕ್ ಪೇನು, ಈ ಥರ ತುಂಬ ಪೇನ್ಗಳಿರುತ್ತೆ. ಅದನ್ನು ಕೂಡ ನಿಮಗೆ ಕಂಟ್ರೋಲ್ ತರುತ್ತೆ. ಕೆಲವರಿಗೆ ಹಾರ್ಮೋನು ಡಿಫಿಷಿಯನ್ಸಿ ಇರುತ್ತೆ, ಅಂದರೆ ಸಮತೋಲನದಲ್ಲಿರಲ್ಲ. ಅವರು ಕೂಡ ಇದನ್ನು ಯೂಸ್ ಮಾಡೋದ್ರಿಂದ ಹಾರ್ಮೋನ್ಸು ಸಮೇತಗೆ ಅವರದ್ದು ಹೆಣ್ಮಕ್ಳಿಗೆಲ್ಲ ತುಂಬ ಅವಶ್ಯಕತೆ ಇರುತ್ತೆ. ಹಾರ್ಮೋನು ಒಂದು ಭಾಳ ಅವಶ್ಯಕತೆ, ಇನ್ಬ್ಯಾಲೆನ್ಸ್ ಆಗದೇ ಇರೋ ಹಾಗೆ ನೋಡುತ್ತೆ. ರೋಗ ನಿರೋಧಕ ಶಕ್ತಿ A2ನ ನೀವು ಯಾವುದೇ ಪ್ರಾಡಕ್ಟನ್ನು ಯೂಸ್ ಮಾಡಿದ್ರೂ ಕೂಡ ರೋಗ ನಿರೋಧಕ ಶಕ್ತಿ ನಿಮಗೆ ತುಂಬ ಬರುತ್ತೆ. ಆಮೇಲೆ ನಿಮ್ಮ ಕೆಟ್ಟ ಕೊಬ್ಬು ಏನಾದರೂ ಇದ್ದರೆ ಅದಂತೂ ಅದೇ ನಾನು ಹೇಳ್ದಲ್ಲ, ಕೊಲೆಸ್ಟ್ರಾಲ್ ಅಂಶ ಸಂಪೂರ್ಣವಾಗಿ ಹತೋಟಿಗೆ ತಗೊಳುತ್ತೆ. ಆಮೇಲೆ ನೀವು ಮೊಸರನ್ನು, ದೇಸಿ ಮೊಸರನ್ನು ಯೂಸ್ ಮಾಡೋದ್ರಿಂದ ಏನು ಬೆನಿಫಿಟ್ ಇದೆ ಅಂತ. ಇವಾಗ ದೇಸಿ ಮೊಸರನ್ನು ನಾವು ಯೂಸ್ ಮಾಡ್ತಾಯಿದ್ದೀವಿ ಅಂದರೆ ನಮಗೆ ಜೀರ್ಣಕ್ರಿಯೆ ಸೂಪರ್, ಅದ್ರ ಬಗ್ಗೆ ಮಾತಾಡೋಂಗಿಲ್ಲ, ನಿಮಗೆ ಭಾಳ ಚೆನ್ನಾಗಿ ಜೀರ್ಣಕ್ರಿಯೆಗೆ ಹೆಲ್ಪ್ ಮಾಡುತ್ತೆ. ಆಮೇಲೆ ಭಾಳ ನಮ್ಮನ್ನು ಏನಂದರೆ ಹೊಟ್ಟೆ ಒಳಗಿನ ನಿಮ್ಮ ಲಿವರಿಗೆ ಸಂಬಂಧಪಟ್ಟಂಗೆ ದಿನ ಒಂದು ಕಪ್ಪು ನೀವು ಮೊಸರನ್ನ ಲಿವರಿನ ಎಲ್ಲ ಪ್ರಾಬ್ಲಮ್ಗಳನ್ನು, ಹೊಟ್ಟೆಯ ಎಲ್ಲ ಸಮಸ್ಯೆಗಳನ್ನು ಮೊಸರು ಹತೋಟಿಗೆ ತಗೊಳ್ಳುವಂಥ ಶಕ್ತಿ ಮೊಸರಿಗಿದೆ. ಆಮೇಲೆ ಬೆಣ್ಣೆ ತೊಗೊಂಡ್ರಿ ಅಂದರೆ ನೈಸರ್ಗಿಕವಾದ ಬೆಣ್ಣೆಯಲ್ಲಿ ಶಕ್ತಿ ಇರುತ್ತೆ, ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಮೆದುಳು ತುಂಬ ಭಾಳ ಚೆನ್ನಾಗಿರುತ್ತೆ. ಆಮೇಲೆ ಈಗ ಪನ್ನೀರನ್ನು ಹೆಚ್ಚು ಯೂಸ್ ಮಾಡೋದ್ರಿಂದ ನಿಮಗೆ ಹೆಚ್ಚು ಪ್ರೋಟೀನ್ ಅಂಶ ಸಿಗುತ್ತೆ, ಮಕ್ಕಳಿಗಂತೂ ಭಾಳ ಚೆನ್ನಾಗಿ. ಆಮೇಲೆ ಈಗ ಜಿಮ್ಮು, ಫಿಟ್ನೆಸ್ಸು ಈ ಥರ ಎಲ್ಲ ಏನು ಯೂಸ್ ಮಾಡ್ತಾ ಇರ್ತಾರೆ ಅವರು ಮೊಸರು ಆಮೇಲೆ ಇದರ ಪನ್ನೀರನ್ನು ಯೂಸ್ ಮಾಡೋದ್ರಿಂದ ಅವರು ಭಾಳ ಹೆಲ್ದಿಯಾಗಿ ಇರ್ಬೋದು.
ಆಮೇಲೆ ಇದರಲ್ಲಿ ಏನಪ್ಪ ಅಂದರೆ ರೋಗ ನಿರೋಧಕ ಶಕ್ತಿ ಭಾರಿ ಮಟ್ಟದಲ್ಲಿರುತ್ತೆ. ಎಷ್ಟು ಗುಣಮಟ್ಟದಲ್ಲಿರುತ್ತೆ ಅಂದರೆ ತುಂಬ ನೀವು ಗೂಗಲಲ್ಲಿ ಒಂದು ಸಲ ಇದರ ಬಗ್ಗೆ ಸರ್ಚ್ ಮಾಡಿ ಆಮೇಲೆ ಇದನ್ನು ಯೂಸ್ ಮಾಡಿ, ನಿಮಗೆ ಅದರಲ್ಲಿ ಬೆನಿಫಿಟ್ಗಳು ಗೊತ್ತಾಗುತ್ತೆ. ಆಮೇಲೆ ಇದ್ರ ಬೆನಿಫಿಟನ್ನು ನೀವು ಅನುಭವಿಸ್ಬೇಕು ಅಂದಾಗ ಅದನ್ನು ತಗೊಂಡು ಅದ್ರ ಮೇಲೆ ನಂಬಿಕೆ ಮಾಡಿ ಫೀಲ್ ಮಾಡಬೇಕು. ಅಲ್ಲಿ ತನಕ ನಿಮಗೆ ಯಾವುದ್ರದ್ದೇ ಆಗಲಿ ಅದರದ್ದನ್ನು ನಾವು ಲಾಭ ತಗೊಳ್ಳೋಕ್ಕಾಗಲ್ಲ. ಆಮೇಲೆ ನಮ್ಮ ದೇಹದ ತೂಕವನ್ನು ತುಂಬ ಕಂಟ್ರೋಲಾಗಿ ಇಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಯಾಕಂದರೆ ಫುಲ್ ರಿಪೇರಿ ಮಾಡಿಬಿಡುತ್ತೆ ಪ್ರತಿಯೊಂದು ನಮ್ಮ ಏನು ರಂಧ್ರಗಳು ಅಂತ ಹೇಳ್ತೀವಿ, ಗ್ರಂಥಿಗಳು ಅಂತ ಹೇಳ್ತೀವಿ, ನಮ್ಮ ಬಾಡಿಯಲ್ಲಿರುವ ಪ್ರತಿಯೊಂದನ್ನು ರಿಪೇರಿ ಮಾಡಿಕೊಡುವಂಥ ಮಹಾವಾದ ಶಕ್ತಿ ಇದರಲ್ಲಿರುತ್ತೆ. ನಿಮ್ಮ ಚರ್ಮಕ್ಕಿರಬೇಕು, ಇಲ್ಲ ಕೂದಲುಗಳಿಗಿರ್ಬೋದು, ಸ್ನಾಯುಗಳಿಗಿರ್ಬೋದು, ಭಾಳ ಅಂದರೆ ಭಾಳ ಬೆನಿಫಿಟ್ ಆಗುತ್ತೆ. ಆ ಥರ ಭಾಳ ಬೆನಿಫಿಟನ್ನು ನಿಮಗೆ ಇದು ಕೊಡುತ್ತೆ. ಆಮೇಲೆ ಇವಾಗೇನಾಗುತ್ತೆ ಅಂದರೆ ದೇಶಿ ಹಸುವಿನ ಹಾಲು ಮತ್ತು ಬೆಣ್ಣೆ ತುಪ್ಪದ ಬಗ್ಗೆ ನಿಮಗೆ ಹೇಳಿದೆ ನಾನು. ಹಾಗೆ ಗೋಮೂತ್ರದ ಬಗ್ಗೆ ಹೇಳಬೇಕು ಅಂದರೆ, ಈಗ ಗೋಮೂತ್ರ ಆಯುರ್ವೇದದಲ್ಲಿ ಇದಕ್ಕೆ ಭಾಳ ದೊಡ್ಡ ಸ್ಥಾನವನ್ನು ಕೊಟ್ಟಿದ್ದಾರೆ. ಇದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಲಿವರ್ ಟಾನಿಕ್ಸ್ಗಳನ್ನು ಇವಾಗ ಗೋಮೂತ್ರದಲ್ಲೇ ರೆಡಿ ಮಾಡ್ತಾ ಇದ್ದಾರೆ. ಅದನ್ನು ಶುದ್ಧೀಕರಣ ಎಲ್ಲ ಮಾಡಿ, ಅಂದರೆ ಆರ್ಕ ಥರ ಮಾಡಿ ಅದನ್ನು ಆಮೇಲೆ ಔಷಧಿಗೆ ಯೂಸ್ ಮಾಡ್ತಾರೆ. ಡೈರೆಕ್ಟಾಗಿ ಅಲ್ಲ. ಯಾರು ಡೈರೆಕ್ಟಾಗಿ ಕನ್ಸ್ಯೂಮ್ ಮಾಡೋದಾದರೂ ಲಿಮಿಟಾಗಿ ಮಾಡಿ, ತುಂಬ ಪ್ರಮಾಣದಲ್ಲಿ ಮಾಡಬೇಡಿ. ಆರ್ಕ ಆದಮೇಲೆ ಅದಕ್ಕೆ ಔಷಧಿ ಗುಣ ಅಂತ ಬರುತ್ತೆ, ಅಲ್ಲಿ ತನಕ ಬರಲ್ಲ. ಆ ಔಷಧಿ ಗುಣಗಳನ್ನಾಗಿ ಅದನ್ನು ಗೋಮೂತ್ರವನ್ನು ರೆಡಿ ಮಾಡ್ಕೋಬೇಕು. ಡೈರೆಕ್ಟಾಗಿ ನೀವು ಗೋಮೂತ್ರ ಇದೆ ಹಾಗೆ ಯೂಸ್ ಮಾಡ್ತಾಯಿದ್ದೀನಿ, ಅಲ್ಪ ಸ್ವಲ್ಪ ಓಕೆ, ತುಂಬ ಪ್ರಮಾಣದಲ್ಲಿ ಯಾರೂ ಯೂಸ್ ಮಾಡಬೇಡಿ. ಆಮೇಲೆ ನಮ್ಮ ಕೃಷಿಗಂತೂ ಗೋಮೂತ್ರ ಎಷ್ಟು ಅವಶ್ಯಕತೆ ಇದೆ ಅಂದರೆ, ಅದನ್ನು ನಾವು ಏನು ಭೂಮಿ ತಾಯಿಗೆ ಒಂಥರ, ಭೂಮಿ ತಾಯಿ ಗೋಮಾತೆ ಒಂದು ಬಾಂಧವ್ಯ ಹೆಂಗಿದೆ ಅಂದರೆ ಭಾಳ ಅನ್ಯೋನ್ಯವಾಗಿದೆ. ಅದರದ್ದು ಪ್ರತಿಯೊಂದರನ್ನು ಭೂಮಿ ತಾಯಿಗೆ ತುಂಬ ಅವಶ್ಯಕತೆ ಇರುವಂಥದ್ದನ್ನೇ ಗೋಮಾತೆ ಕೊಡುತ್ತೆ. ನೀವು ಗೋಮೂತ್ರದಲ್ಲಿ ಈಗ ವೈದ್ಯಕ ಸರ್ಕಾರಿ ಗೊಬ್ಬರ ಅಂತ ಏನು ನಾವು ಉಪಯೋಗ ಮಾಡ್ತೀವಿ, ಅದನ್ನು ಬಿಟ್ಟು ಇವಾಗೆಲ್ಲ ಗೋಮಯದಲ್ಲಿ ಆರ್ಗ್ಯಾನಿಕ್ಕಾಗಿ ಆರ್ಗ್ಯಾನಿಕ್ ಗೊಬ್ಬರಗಳನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಕೀಟನಾಶಕಗಳನ್ನೆಲ್ಲ ಇದರಲ್ಲೇ ರೆಡಿ ಆಗ್ತಾಯಿದೆ ಗೋಮೂತ್ರದಲ್ಲಿ. ಆಮೇಲೆ ಇನ್ನೇನಪ್ಪ ಅಂದರೆ ದೈವಿಕ ಕೃಷಿಗೆ ತುಂಬ ಅಂದರೆ ಈಗ ಗೊಬ್ಬರದಿಂದನೂ ತುಂಬ ಬೆನಿಫಿಟ್ ಇದೆ. ಇದರಿಂದ ಎರೆಹುಳದ ಗೊಬ್ಬರ ಮಾಡಿದ್ರು ತುಂಬ ಬೆನಿಫಿಟ್ ಇದೆ. ಕೀಟನಾಶಕ ಒಳ್ಳೆ ಗುಣಮಟ್ಟದ್ದಾಗುತ್ತೆ. ಮಣ್ಣಿನ ಫಲವತ್ತತೆ ಅಂತೂ ತುಂಬ ಹೆಚ್ಚಾಗುತ್ತೆ ಗೋಮೂತ್ರದಿಂದ. ಗೋಮಯ ಕೇಕ್, ನೀವು ಈ ಗೋಮಯ ನಾವು ಕೇಕ್ ಅಂತ ಹೇಳ್ತೀವಿ. ಕೇಕ್ ಅಂದರೆ ಬೆರಣಿ. ಗೋಮಯ ಕೇಕನ್ನು ಇಲ್ಲ ಗೋಮಯ ಬೆರಣಿಯನ್ನು ನೀವು ಮನೆಯಲ್ಲಿ ಅದನ್ನು ಹೊಗೆ ಹಾಕಿರೋದ್ರಿಂದ ಸೊಳ್ಳೆಗಳಿರ್ಬೋದು, ಒಂದು ಶುದ್ಧವಾದ ಗಾಳಿ ಸಿಗುತ್ತೆ ನಿಮಗೆ, ಅದರಲ್ಲೂ ತುಂಬ ಇಮ್ಯುನಿಟಿ ಸಿಗುತ್ತೆ ನಿಮಗೆ. ಹಾಗೆ ಮನೆಯೊಳಗೆ ಅದನ್ನು ಧೂಪ ಮಾಡಿ ಯೂಸ್ ಮಾಡೋದ್ರಿಂದನೂ ನಿಮಗೆ ಭಾಳ ಅಂದರೆ ತುಂಬ ಬೆನಿಫಿಟ್ಗಳು ನಿಮಗೆ ಸಿಗುತ್ತೆ. ಆಮೇಲೆ ಪಂಚಗವ್ಯದಲ್ಲಿ ಏನೇನು ಬರುತ್ತೆ ಅಂದರೆ ಹಾಲು, ಮೊಸರು, ತುಪ್ಪ, ಗೋಮೂತ್ರ, ಗೋಮಯ ಇದನ್ನೆಲ್ಲ ಸೇರಿದಾಗ ಇದನ್ನು ಪಂಚಗವ್ಯ ಅಂತ ಒಂದು ಪ್ರಾಡಕ್ಟ್ ಆಗುತ್ತೆ ಇದು. ಇವಾಗ ನಾನು ಹೇಗೆ ಹಾಲು, ಮೊಸರು, ಬೆಣ್ಣೆ, ಗೋಮೂತ್ರ, ಗೋಮಯ ಅಂತ ಹೇಳಿದೆ, ಇದನ್ನೆಲ್ಲ ಸೇರಿಸಿದಾಗ ಇದು ಒಂದು ಪಂಚಗವ್ಯ ಪ್ರಾಡಕ್ಟ್ ಆಗುತ್ತೆ. ಆರೋಗ್ಯಕ್ಕೆ ಶ್ರೇಷ್ಠ ಅಂದರೆ ಶ್ರೇಷ್ಠ ಟಾನಿಕ್ ಆಗಿ ಇದು ಸಿಗುತ್ತೆ. ಆಲ್ರೆಡಿ ನಿಮಗೆ ಮೆಡಿಕಲ್ ಶಾಪ್ಗಳಲ್ಲಿ ಕೆಲವು ಗುಜರಾತ್ ಇರ್ಬೋದು, ಕೆಲವು ರಾಜ್ಯಗಳಲ್ಲಿ ಇದನ್ನು ರೆಡಿ ಮಾಡಿ ಆಲ್ರೆಡಿ ಕೊಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲೂ ಕೆಲವರು ಮಾಡಿದ್ದಾರೆ. ಈಗ ಕೆಲವು ಸಸ್ಯಗಳಿಗೆ ಬೆಳವಣಿಗೆಗೆ ಭಾಳ ಅಂದರೆ ಭಾಳ ಲಾಭದಾಯಕವಾಗಿದೆ. ಮಣ್ಣನ್ನು ಬಂಗಾರ ಮಾಡಿ ಇಟ್ಟುಬಿಡುತ್ತೆ. ಹೆಂಗಿರುತ್ತೆ ಅಂದರೆ ಮಣ್ಣು ಅಂದರೆ ಅಷ್ಟು ಚೆನ್ನಾಗಿ ಮಣ್ಣನ್ನು ರೆಡಿ ಮಾಡುತ್ತೆ. ಆಯುರ್ವೇದ ಚಿಕಿತ್ಸೆಗಳಿಗೆ ಪ್ರತಿಯೊಂದಕ್ಕೂ ಗೋಮೂತ್ರನ ಇವಾಗ ಯೂಸ್ ಮಾಡೇ ಮಾಡ್ತಾರೆ, ಗೋಮಯ ಪ್ರಾಡಕ್ಟ್ಗಳನ್ನು. ಜೊತೆಗೆ ಹೋಮ ಹವನಗಳಿಗೆ ಬಳಕೆ ಮಾಡ್ತಾರೆ. ಶುದ್ಧ ಗಾಳಿಯನ್ನು ಕೊಡುತ್ತೆ. ಹೋಮ ಹವನಗಳಿಗೆ ಯಾಕೆ ತುಪ್ಪ, ಬೆರಣಿಯನ್ನು ಯಾಕೆ ಯೂಸ್ ಮಾಡ್ತಾರೆ ಅಂದರೆ ಅದರಿಂದ ಬರುವಂಥ ಒಂದು ನಮಗೆ ನೀವು ಹೊಗೆ ಅಂತ ಅನ್ಬೋದು, ಇಲ್ಲ ಗಾಳಿ ಅಂತ ಅನ್ಬೋದು. ಹೋಮ ಹವನಗಳಲ್ಲಿ ಏನು ಒಂದು ಶುದ್ಧವಾದ ಗಾಳಿ ಶುದ್ಧೀಕರಣವಾಗಿ ಏನು ಹೊರಗೆ ಬರುತ್ತಲ್ಲ ದೇವರ ಪೂಜೆಗೆ ಭಾಳ ಶ್ರೇಷ್ಠ ಅಂತ ಹೇಳಲಿಕ್ಕೆ ಹೇಳ್ಬೋದು. ಆಮೇಲೆ ಇವಾಗ ಇದರಲ್ಲಿ ಸಾಬೂನುಗಳನ್ನು ರೆಡಿ ಮಾಡ್ತಾ ಇದ್ದಾರೆ, ಶಾಂಪುಗಳನ್ನು ರೆಡಿ ಮಾಡ್ತಾ ಇದ್ದಾರೆ, ಕೀಟನಾಶಕಗಳು, ಗೊಬ್ಬರಗಳನ್ನು ಪ್ರತಿಯೊಂದರನ್ನು ಇದರಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಅದರಿಂದ ತುಂಬ ಜನ ತುಂಬ ಬೆನಿಫಿಟ್ಗಳನ್ನು ಪಡ್ಕೊಳ್ತಾ ಇದ್ದಾರೆ. ಲಾಭಗಳಂತೂ ತುಂಬ ಇದೆ. ಇಷ್ಟಿದೆ ಅಂದಾಗ ಇದರೊಳಗಡೆ ಲಾಭ ಇರಲೇಬೇಕು ತಾನೆ. ಆರೋಗ್ಯಕ್ಕೆ ಬರುತ್ತೆ, ಕೃಷಿಗೆ ಬರುತ್ತೆ, ಸಂಸ್ಕೃತಿ ಅಂದರೆ ಹಬ್ಬ ಹರಿದಿನಗಳಲ್ಲಿ ಇವಾಗ ನಾವೊಂದು ದೀಪಾವಳಿ ಆಚರಣೆ ಮಾಡ್ತೀವಿ ಅಂದರೆ ಅದರಲ್ಲಿ ಹಣತೆಗಳನ್ನಾಗಿ ಇದನ್ನೇ ಯೂಸ್ ಮಾಡ್ಬೋದು. ಹಣತೆಗಳನ್ನಾಗಿ ನಾವು ದೀಪ ಹಚ್ಚಲಿಕ್ಕೆ ಈಗ ಗೊಬ್ಬರದ ಹಣತೆಗಳು ಬರುತ್ತೆ. ಮನೆ ತೋರಣಗಳನ್ನು ಮಾಡ್ತಾ ಇದ್ದಾರೆ, ಗಣೇಶನ ಮೂರ್ತಿಗಳನ್ನು ಮಾಡ್ತಾ ಇದ್ದಾರೆ ಸಗಣಿಯಿಂದ. ಪ್ರತಿಯೊಂದರಲ್ಲೂ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಆರೋಗ್ಯ ಸುಧಾರಣೆ ಅಂತೂ 100% ಆಗೇ ಆಗುತ್ತೆ. ಒಂದು ಹಸುವನ್ನು ಕಟ್ಟೋದ್ರಿಂದ ಮನಸ್ಸಿಗೆ ತುಂಬ ಶಾಂತಿ ಸಿಗುತ್ತೆ. ಈ ಒಂದು ಹಸುವಿನ ಮಸಾಜ್ ಮಾಡೋದ್ರಿಂದ ನಿಮ್ಮ BP, sugar ಸಮೇತಗೆ ಕಂಟ್ರೋಲಲ್ಲಿ ನಾವು ಇಟ್ಕೋಬೋದು. ಹಾಗಾಗಿ ಇಡೀ ಕುಟುಂಬನ ಭಾಳ ಚೆನ್ನಾಗಿ ನಾವು ಒಂದು ಕುಟುಂಬದಲ್ಲಿ ಒಂದು ಹಸು ಇತ್ತು ಅಂದರೆ ಇಡೀ ಕುಟುಂಬನ ಭಾಳ ಚೆನ್ನಾಗಿ ನಾವು ನೋಡಿಕೊಂಡು ಹೋಗ್ಬೋದು. ಆಮೇಲೆ ಇವಾಗ ಏನಾಗುತ್ತೆ ಅಂದರೆ ಇಷ್ಟೆಲ್ಲ ಮಾಡ್ಕೊಂಡೋದ್ರಿಂದ ನಮಗೆ ಫೈನಾನ್ಸಿಯಲಿಯಾಗಿ ಚೆನ್ನಾಗಿ ಒಳ್ಳೆ ಗ್ರೌತ್ ಸಿಕ್ಕೇ ಸಿಗುತ್ತೆ. ಒಂದು ಹಸುವಿನಲ್ಲಿ ಯಾವುದೇ ಒಂದು ವಸ್ತುನೂ ವೇಸ್ಟ್ ಆಗಲಿಲ್ಲ ಅಂದಾಗ, ಗೊಬ್ಬರ ವೇಸ್ಟ್ ಆಗಲ್ಲ, ಗೋಮೂತ್ರನೂ ವೇಸ್ಟ್ ಮಾಡಲಿಲ್ಲ, ಹಾಲು, ತುಪ್ಪ ಎಲ್ಲದನ್ನು ನಾವು ಯೂಸ್ ಮಾಡ್ಕೊಳ್ತಾ ಇದ್ದೀವಿ ಅಂದಾಗ ನಮಗೆ ಫೈನಾನ್ಸಿಯಲಿ ನಾವು ಗ್ರೌತ್ ಆಗಿ ಆಗ್ತೀವಿ. ಯಾರೇ ಸಾಕಲಿ, ನಾನು ಹೇಳೋದು ಹತ್ತಾರು ಹಸುಗಳನ್ನು ಸಾಕಬೇಕು ಅಂತ ಇಲ್ಲ, 1-2 ಹಸುಗಳನ್ನು ಸಾಕಿದ್ರು ಪ್ರತಿಯೊಂದು ಪ್ರಾಡಕ್ಟನ್ನು ಈಗ ಯಾರಿಗಾದರೂ ಗೊತ್ತಿಲ್ಲ ಅಂದರೆ ನಮ್ಗೆ ಗೊತ್ತಿರೋದನ್ನು ನಮ್ಮ ಫಾರ್ಮಿಗೆ ಬಂದರೆ ನಮಗೇನು ಗೊತ್ತಿದೆ ನಾವು ಅದ್ರ ಬಗ್ಗೆ ಐಡಿಯಾನೂ ಕೊಡ್ತೀವಿ. ಯಾರಾದರೂ ಕಲಿಯೋ ಇಂಟ್ರೆಸ್ಟ್ ಇದ್ದವರಿಗೆ ನಾವು ಅದಕ್ಕೆ ವೇಕೆನ್ಸಿ ಅಂದರೆ ಕೆಲವೊಂದೊಂದು ಟೈಮಲ್ಲಿ ಕ್ಲಾಸ್ಗಳು ಇಲ್ಲ ಟ್ರೈನಿಂಗ್ಗಳನ್ನು ಇಟ್ಟಿರ್ತೀವಿ. ಆವಾಗ ನಾನು ಎಲ್ಲರಿಗೂ ಇದು ಮಾಡ್ತೀನಿ ಯಾವಾಗಿರುತ್ತೆ ಅಂತ. ಅವಾಗ ಬಂದು ಯಾರಾದರೂ ಕಲ್ತ್ಕೊಂಡು ಹೋಗಬೇಕು, ನಮಗೇನಾದರೂ ಟ್ರೈನಿಂಗ್ ಬೇಕು ಅಂದ್ರೆ ನಾವು ಅದನ್ನು ಮಾಡಿಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಯಾಕಂದರೆ ಒಬ್ಬೊಬ್ಬರಿಗೆ ಆದರೆ ಅವರಿಗೂ ಕಂಫರ್ಟ್ ಆಗೋಲ್ಲ, ನಮಗೂ ಆಗೋಲ್ಲ. ಎಲ್ಲರಿಗೂ ಸೇರಿ ವರ್ಷದಲ್ಲಿ ಒಂದು 2-3 ಟೈಮು ನಾವು ಮಾಡ್ತೀವಿ. ಹಾಗೇನಾದರೂ ಭಾಳ ಪ್ರಮಾಣದಲ್ಲಿ ಜನ ಬಂದರು ಅಂದರೆ ಒಂದು 4-5 ಟೈಮು ಮಾಡ್ತೀವಿ. ಮಿನಿಮಮ್ ಒಂದು 10 ಜನರ ಮೇಲಿದ್ದರೆ ಒಂದು ಕ್ಲಾಸನ್ನು ನಡೆಸಲಿಕ್ಕೆ ನಮಗೂ ಚೆನ್ನಾಗಾಗುತ್ತೆ. ಆ ಪ್ರಾಡಕ್ಟ್ಗಳ ಬಗ್ಗೆ ಪ್ರತಿಯೊಂದ್ರ ಬಗ್ಗೆಯೂ ಡೀಪಾಗಿ ಡೀಟೇಲ್ಸಾಗಿ ನಾವು ಅಡ್ವಾನ್ಸಾಗಿ ಪ್ರಿಪೇರ್ ಮಾಡಿಕೊಂಡು ಪ್ರತಿಯೊಂದನ್ನು ತಂದು ರೆಡಿ ಮಾಡ್ಕೋಬೇಕಾಗತ್ತೆ. ನಮಗೇನು ಗೊತ್ತಿದೆ ಅದನ್ನು ಎಲ್ಲ ಜನರಿಗೆ ಕೊಡೋಣ, ಜನ ಪ್ರತಿಯೊಬ್ಬರು ಯೂಸ್ ಮಾಡಲಿ. ನಮ್ಮ ಕರ್ನಾಟಕದಲ್ಲಿ ಇವಾಗ ಇನ್ನೂ ತುಂಬ ಇದೆ. ಮಹಾರಾಷ್ಟ್ರ, ಉತ್ತರ ಪ್ರದೇಶ ಇರ್ಬೋದು, ಆಮೇಲೆ ಹರಿಯಾಣ ಇರ್ಬೋದು, ಆಮೇಲೆ ಪಂಜಾಬು, ಗುಜರಾತು ನಂಬರ್ 1 ಇವತ್ತೇ ಗೋಮಯ ಪ್ರಾಡಕ್ಟ್ಗಳಲ್ಲಿ ಭಾಳ ದೊಡ್ಡ ದೊಡ್ಡ ಕಂಪ್ನಿಗಳನ್ನು ಓಪನ್ ಮಾಡಿದ್ದಾರೆ. ಆ ಥರ ಇರೋದ್ರಿಂದ ಭಾಳ ಅಂದರೆ ಭಾಳ ಬೆನಿಫಿಟ್ ಇದೆ. ಆ ಕಾರಣದಿಂದ ನಾನು ಹೇಳೋದೇನು ಅಂದರೆ, ಗೋಮಯ ಪ್ರಾಡಕ್ಟ್ಗಳನ್ನು ಮಾಡೋಣ, ಹಸುಗಳನ್ನು ಚೆನ್ನಾಗಿ ಸಾಕೋಣ. ಹಸುಗಳಿಗೆ ಏನು ಬೇಕು, ನಾನು ಹಸುಗಳಿಗೆ ಏನೇನು ಕೊಡಬೇಕು ಅನ್ನೋದ್ರ ಬಗ್ಗೆಯೂ ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟು ಯಾವ್ಯಾವ ಪ್ರಾಡಕ್ಟನ್ನು ಯಾವ್ಯಾವ ಥರ ಮಾಡಬೇಕು ಅನ್ನೋದನ್ನು ನಾನು ಆದಷ್ಟು ವಿಡಿಯೋಗಳಲ್ಲಿ ಒಂದೊಂದು ಪ್ರಾಡಕ್ಟನ್ನು ಒಂದೊಂದು ದಿವಸ ವಿಡಿಯೋ ಮಾಡಿ ಹಾಕ್ತೀನಿ. ಯಾಕಂದರೆ ತುಂಬ ಲೆಂತ್ ವಿಡಿಯೋ ಆದಾಗಲೂ ಯಾರಿಗೂ ನೋಡಲಿಕ್ಕೆ ಇಷ್ಟ ಬರಲ್ಲ. ಆ ಥರ ಇರೋದ್ರಿಂದ ನಾನು ಒಂದೊಂದನ್ನೇ ಡೀಟೇಲಾಗಿ ಒಂದೊಂದು ವಿಡಿಯೋದಲ್ಲಿ, ಕನ್ನಡದಲ್ಲಿ ಈ ಹಸುಗಳ ಬಗ್ಗೆ ಯಾರೂ ಅಷ್ಟು ಡೀಟೇಲಾಗಿ ಹಾಕ್ತಾಯಿಲ್ಲ, ನಾನು ಇದ್ರ ಬಗ್ಗೆ ಒಂದೊಂದನ್ನೇ ಮಾಡಿ ಹಾಕೋಣ ಅಂತ ಹೇಳಿ ಹಾಕಿದ್ದಾರೆ ಕೆಲವರು. ಬಟ್ ನಾನು ಒಂದು ಸ್ವಲ್ಪ ಇನ್ ಡೀಟೇಲಾಗಿ ಪ್ರತಿಯೊಂದನ್ನು ನಮ್ಗೆ ಗೊತ್ತಿರೋದನ್ನು ಡೀಟೇಲಾಗಿ ಬಿಡಿಸಿ ಹಾಕೋಣ ಅಂತ. ಒಂದು ಹೇರ್ ಆಯಿಲ್ ಮಾಡೋದಿರ್ಬೋದು, ಮೆಸೇಜ್ ಆಯಿಲ್ ಮಾಡೋದಿರ್ಬೋದು, ತಲೆನೋವಿಗೆ ಒಂದು ಆಯಿಲ್ ಬರುತ್ತೆ ಅದು, ಇಲ್ಲ ಆರ್ಕ ಮಾಡೋದಿರ್ಬೋದು, ಬೆರಣಿ ಮಾಡೋದಿರ್ಬೋದು, ಧೂಪ ಮಾಡೋದಿರ್ಬೋದು, ಅದಕ್ಕೆ ಮಿಷನ್ ಎಲ್ಲಿ ಸಿಗುತ್ತೆ, ಎಲ್ಲಿ ಸೇಲ್ ಆಗುತ್ತೆ, ಯಾರು ತಗೊಳ್ತಾರೆ, ಅದನ್ನೆಲ್ಲ ಡೀಟೇಲಾಗಿ ವಿಡಿಯೋ ಮಾಡಿ ಹಾಕೋಣ ಅಂತ ನಾನು ಈಗ ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದಿನನಿತ್ಯ ಒಂದೊಂದು, ಯಾಕಂದರೆ ದಿನ ಆಗಲ್ಲ ನನಗೆ, ನಾನು ಬ್ಯುಸಿಯಲ್ಲಿ ಇರ್ತೀನಿ, ವರ್ಕ್ ಇರುತ್ತೆ ತುಂಬ. ನಾನೊಂದು 2-3 ದಿನಕ್ಕೆ ಒಂದೊಂದು ವೀಡಿಯೋನ ನನ್ನ ಹತ್ರ ಆದಷ್ಟು ಪ್ರಯತ್ನಪಟ್ಟು 2-3 ದಿನದಲ್ಲೇ ಒಂದೊಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಆ ಕಾರಣದಿಂದ ನಾವು ಮಾಡೋಂಥ ವಿಡಿಯೋಕ್ಕೆ ನಿಮ್ಗಳಿಗೆ ಇಷ್ಟ ಆದರೆ ಸ್ವಲ್ಪ ಲೈಕು, ಸಪೋರ್ಟ್ ಮಾಡಿ, ಆಮೇಲೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ಯಾಕಂದರೆ ನಮಗೂ ಈ ಥರ ಮಾಡ್ತಾಯಿದ್ದಾರೆ, ನಮ್ಮ ವಿಡಿಯೋಗಳನ್ನು ಜನ ನೋಡ್ತಾ ಇದ್ದಾರೆ ಅಂದರೆ ಇನ್ನೂ ಹೆಚ್ಚಿನದಾಗಿ ಮಾಡಲಿಕ್ಕೆ ನಮಗೂ ಇಂಟ್ರೆಸ್ಟ್ ಬರುತ್ತೆ. ಜನ ನೋಡ್ತಾ ಇದ್ದಾರೆ ಅಂದರೆ. ಬಟ್ ಜನನೇ ನೋಡ್ತಾನೆ ಇಲ್ಲ ಅಂದಾಗ ನಮಗೆ ವಿಡಿಯೋ ಮಾಡಲಿಕ್ಕೂ ಇದೇನಪ್ಪ ಈ ಥರ ಇದೆಯಲ್ಲ ಅನ್ನೋಕ್ಕೆ ಅನ್ನಿಸ್ಬಾರ್ದು. ಬಟ್ ನಮಗಂತೂ ಯಾವುದೇ ಕಾರಣಕ್ಕೂ ಹಸುಗಳ ಮೇಲೆ ಇಂಟ್ರೆಸ್ಟ್ ಕಮ್ಮಿ ಆಗಲ್ಲ. ಅದು ದಿನ ಹೋದಂಗೂ ಹೆಚ್ಚಾಗ್ತಾನೆ ಇರುತ್ತೆ ಬಿಟ್ಟರೆ ಯಾವ ಕಾರಣಕ್ಕೂ ನಮಗೆ ಕಮ್ಮಿ ಆಗಲ್ಲ. ಯಾಕಂದರೆ ನಾವು ಗೋಮಾತೆ ಅಂಥೇಳಿ ಅದನ್ನು ತಾಯಿಗಿಂತ ಹೆಚ್ಚಿನ ಸ್ಥಾನ ದೇವರು ಮತ್ತು ತಾಯಿ ಸ್ಥಾನದಲ್ಲಿ ಇಟ್ಟಿದ್ದೀವಿ. ಹಾಗಿರೋದ್ರಿಂದ ನಾವು ಅದ್ರ ಸೇವೆ ಕಮ್ಮಿ ಮಾಡ್ತೀವಿ ಹೇಳಲ್ಲ, ವಿಡಿಯೋ ಮಾಡೋದು ಕಮ್ಮಿ ಆಗ್ಬೋದು ಮೋಸ್ಟ್ಲಿ ಅಷ್ಟೇ. ಆ ಥರ ಇದೆ. ಪ್ರತಿಯೊಬ್ಬರಿಗೆ ಇನ್ನೊಂದು ಸಲ ಜೈ ಗೋಮಾತಾ, ಪ್ರತಿಯೊಬ್ಬರಿಗೂ ನಮಸ್ತೆ. ಬನ್ನಿ ಎಲ್ಲ ಸೇರಿ ಗೋಮಾತೆ ಸೇವೆ ಮಾಡೋಣ, ಗೋಮಾತೆಯ ರಕ್ಷಣೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ತೆ.